ಸೂಕ್ತ ಕ್ರಮ ಜರುಗಿಸಲಾಗುವುದು ಅಂತ ಬೋರ್ಡ್ ಹಾಕ್ಬೇಕು.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಇರಣ್ಣ.
ಆಯ್ತು, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಆಯ್ತು ಬಿಡಣ್ಣ, ಒಂದ್ ನಿಮಿಷ. ನೀವು ಡಾಕ್ಯುಮೆಂಟ್ ಇದನ್ನ ಕೇಸ್ ತಗೊಂಡ್ರಲ್ಲ, ಅದು ಜಾಗ ತಗೊಂಡ್ರಲ್ಲ, ಡಾಕ್ಯುಮೆಂಟ್ ಏನೇನ್ ವೆರಿಫೈ ಮಾಡಿದ್ರ?
ನಮ್ ಲೀಗಲ್ ಇದೆ, ನನ್ ಲೀಗಲ್ ಇದೆ,
ಏನ್ ಅಲ್ಲ, ಒಂದ್ ನಿಮಿಷ ಇರಣ್ಣ,
ಒಂದ್ ಸೆಕೆಂಡ್ ಇದೆಯಾ ನಿಮ್ದು?
ನಮ್ ಲೀಗಲ್ ಇದೆಯಪ್ಪ,
ಅಲ್ಲ, ಒಂದ್ ನಿಮಿಷ ಇರಿ.
ಲೀಗಲ್ ಇದೆ ನಿಮ್ದು?
ನಮ್ ಲೀಗಲ್ ಇದೆ, ನಮ್ದು ನಮ್ಮವ್ರದ್ದು ಲೀಗಲ್ ಇದೆ,
ಕೋಡ್ ಆಗಿತ್ತ ಜಮೀನು? ಕೋಡ್ ಆಗಿತ್ತ ಜಮೀನು?
ಏ ಅಪ್ಪ, ಅವ್ರಿಗೆ ಮಾತಾಡ್ ನಮ್ಮಲ್ಲಿ ನಿಮ್ದು ಕೋಟೆ ಆಗಿದೆ?
ಎಲ್ಲ ಆಗಿದೆ, ಎಲ್ಲ ಆಗಿದೆ, ಕೋಡಿ ಆಗಿದೆ, ಕೋಡಿ ಆಗಿದೆ, ದುರಸ್ತಿ ಆಗಿದೆ.
ಕೋಡಿ ಆಗಿಲ್ಲ, ತೋರ್ಸಿ.
ಅದ್ಭುತ.
ಒಂದ್ ನಿಮಿಷ ಇದು ಬಂದಿದ್ದಾರೆ.
ನಿಮ್ ಜಾಗಕ್ಕೆ ಅವ್ರು ಬಂದಿಲ್ಲ.
ಅಣ್ಣ, ಟೇಪ್ ತಗೊಂಡ್
ಈಗ ಮಾತಾಡೋಣ. ಟೇಪ್ ಬೇಡ. ನಾನ್ ಗೌರ್ಮೆಂಟ್ ಅವನಾ? ನೀವು ಗೌರ್ಮೆಂಟ್ ಅವರಾ?
ಅಲ್ಲ, ಹೇಳಿದ್ದು ಮತ್ತೆ.
ಸರ್ವೆ ಕಟ್ಟಿ ಈಗ ಬನ್ನಿ, ಸರ್ವೆ ಅದ್ಬಸ್ತಿ ಕಟ್ಟಿ ಬರ್ರಿ, ಬರ್ರಿ, ಬನ್ನಿ, ನಾ ಬರ್ತೀನಿ ಬರ್ರಿ. ನಿಮ್ ಜಮೀನ್ ಸರ್ವೆ ಮಾಡೋದಕ್ಕೆ ನೀವು ಸರ್ವೆ ಕಟ್ಟಿ ಬನ್ನಿ. ನಿಮ್ದು ಅಲ್ಲ ಅಂತೀನಿ ನಾನು, ಅಲ್ಲ ಅಂತೀನಿ, ನಿಮ್ ಜಮೀನ್ ಅಲ್ಲ ಅಂತೀನಿ.
ನೀವಲ್ಲ, ನೀವಾಗ್ಬೇಕು.
ಈಗ ನಾನು ಅದಕ್ಕೆ ಇನ್ನೂ 3 ಅಡಿಗೂ ನಾನು ಕಲ್ಲಾಕಿ ನಾನು ಕೆಲಸ ಮಾಡಿಸ್ತೀನಿ. ಆಯ್ತು, ಅದೇನ್ ಮಾಡ್ತೀರಾ ಮಾಡಿ, ಮಾಡಿ ಕಲ್ಲಾಕ್ರಿ. ಆಯ್ತು, ಅದೇನ್ ಮಾಡ್ತೀರಾ ಮಾಡಿ, ಮಾಡಿ ಕಲ್ಲಾಕ್ರಿ. ಬೇರೆ ಕರ್ರಿ ಬನ್ನಿ, ಅಲ್ಲಿ ಏಕ ಬಟ್ಟೆ ಬಿಡವ, ಬಿಡವ, ಏನಾಗಲ್ಲ.
2013ರಲ್ಲಿ ತಂಗಿ ಕೈಲಿ ಕೇಸ್ ಹಾಕಿಸ್ತಾರೆ. 2013ರಲ್ಲಿ ಕೇಸ್ ಹಾಕಿ ಕೇಸ್ ನಡೀತಾ ಇರ್ತದೆ.
ಹ್ಞೂ
ಈ ಕೆಳಗಡೆ ಮನೆ ಕಟ್ಟಕ್ಕೆ ಬರ್ತಾರೆ ಪ್ರಭು ಅಂತೇಳಿ. ಅವ್ರನ್ನ ಮನೆ ಕಟ್ಸೋಕ್ಕೆ ನಾವು ಬಿಡಲ್ಲ. ನಾವು ಇವರು ಪಂಚಾಯತಿಯವರೆಲ್ಲ ಸೇರಿಬಿಟ್ಟು PDO ಎಲ್ಲ ಸೇರಿಬಿಟ್ಟು ಮನೆ ಕಟ್ಸ್ಬಿಡ್ತಾರೆ ಅವ್ರದ್ದು.
ಹ್ಞೂ
ಮನೆ ಕಟ್ಸಿ ಬಂದು ಪೊಲೀಸ್ನವ್ರು ಬಂದು ನಮ್ಮ ಮಗಳ ಮೇಲೆ, ನನ್ನ ಹೆಂಡತಿ ಮೇಲೆ, ಮಕ್ಕಳ ಮೇಲೆ ಕೈ ಮಾಡಿ ಈ ವಿಷಯಕ್ಕೆ ನಮ್ಮ ಮಗಳು ವಿಷ ಕೊಟ್ಬಿಟ್ಟಿರ್ತಾಳೆ.
ಹ್ಞೂ
ವಿಷ ಕುಡ್ದಾಗ ರಾಜಕೀಯ ಮಾಡಿ ಒಬ್ಬರು ಪೊಲೀಸ್ನವರ ಬಿಟ್ಬಿಟ್ಟು ನಟ್ಕೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪಂಚಾಯತಿ ರವಿ ಅಂತ ಒಬ್ಬ ಇರ್ತಾನೆ, ಅವನು ತಗೊಂಡೋಗಿ ಆಸ್ಪತ್ರೆಗೆ ಹಾಕಿರ್ತಾನೆ. ನಾನು ರೈಸ್ ಕೋರ್ಸ್ ಹತ್ರ ಕೆಲಸ ಮಾಡ್ತಿದ್ದೆ. ಆ ರೈಸ್ ಕೋರ್ಸ್ ಹತ್ರದಿಂದ ಬರುವಕ್ಕೆ ತಗೊಂಡು ನಮ್ಮ ಮನೆ ಕಡೆಗೆ ಹಾಕೊಂಡಿದ್ರು. ಆಮೇಲೆ ತಗೊಂಡೋಗಿ ಪರ್ಸ್ ಆಸ್ಪತ್ರೆಗೆ ಹಾಕೊಂಡು ಅಲ್ಲೂ ರಾಜಕೀಯ ಮಾಡಾಕ್ಬಿಟ್ರು ನಮಗೆ. ಆಮೇಲೆ ಇವರು DSP circle inspector Nagesh ಬಂದು ನಿಂತ್ಕೊಂಡು ಭಯ ಇಕ್ಸಿ ನಿನಗೆ ಭಾಗ ಮಾಡಿಸ್ಕೊಡ್ತೀವಿ, ನಿಂದೇನಾದ್ರು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೆಲಮಂಗಲ DSP officer ಕೂಡಿಸಿ ನನಗೆ ಡಮ್ಕಿ ಹಾಕಿ ಭಾಗ ಮಾಡಿಸ್ತಾರೆ. ಭಾಗ ಮಾಡಿಸ್ತೀವಿ, ಕೇಸ್ ವಾಪಸ್ ತಗೊಬೇಕು ಅಂತೇಳಿ ಕೇಸ್ ವಾಪಸ್ ತಗೊಂತಾರೆ. ನಾವು ಹೌದು ಅಂದ್ಬಿಟ್ಟು ಕೇಸ್ ವಾಪಸ್ ತಗೊಂಡು ಎಲ್ಲ ಮಾಡ್ತೀವಿ. ಅಳತೆಗೆ ನೀನು ದುಡ್ಡು ಕೊಡಬೇಕು ಅಂತ ಅವ್ರಿಗೆ ಹೇಳ್ತಾರೆ. ಯಾರಿಗೆ? ನಮ್ಮ ಅಣ್ಣ ತಮ್ಮಂದವ್ರಿಗೆ. ನೀವೇ ಅಳತೆ ಮಾಡಿಸ್ಕೊಡ್ಬೇಕು ಅವ್ರಿಗೆ ಅಂತ DSP circle inspector ಹೇಳ್ತಾರೆ.
ಹ್ಞೂ
ಇವರು ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ವೈಟ್ ಪೇಪರ್ ಸೈನ್ ಹಾಕ್ಸ್ಕೊಂಬಿಟ್ಟು ಈ ಚಿಕ್ಕ ಒಬ್ಬ ಇಲ್ಲಿ ಅವನ ಹೆಸರು ರಾಮಕೃಷ್ಣಪ್ಪ ಅಂತ ಇರ್ತಾನೆ, ಇದೇ ಬಿಲ್ಡಿಂಗ್ ಪಕ್ಕದ ಬಿಲ್ಡಿಂಗ್ ನಾವು, ಅವನು ಹಳ್ಳಿ ಮಾಡಿದ್ರೆ ಕರ್ಕೊಂಡೋಗಿ ವೈಟ್ ಪೇಪರ್ ಸೈನ್ ಹಾಕ್ಸ್ಕೊಂಡು ನನ್ನ ಹೆಸರು ಖಾತೆ ಆಗಿ ತಗೊಂಡು ನಮ್ಮ ಅಪ್ಪನ ಹೆಸರು ಕುಂಡಿಸ್ಬಿಡ್ತಾರೆ.
ಹ್ಞೂ
ಯಾರೋ ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗ, ನನ್ನ ತಮ್ಮ ಇವರೆಲ್ಲ ಸೇರಿಬಿಟ್ಟು ಹಳ್ಳಿ ಮಾಡಿದ್ರೆ ಸೈನ್ ಹಾಕ್ಸ್ಕೊಂಡು ವೈಟ್ ಪೇಪರ್ ಸೈನ್ ಹಾಕ್ಸ್ಕೊಂಡು ಖಾತೆ ಆಗ್ತದೆ ಅಂದ್ಬಿಟ್ಟು ನನ್ನ ಹೆಸರಿಗೆ ಪೋಡಿ ಮಾಡಿಸ್ಬಿಟ್ಟು ನಾನು ಅಪ್ಪನ ಹೆಸರಿಗೆ, ನನ್ನ ಹೆಸರಿಗೆ ನಮ್ಮ ಅಪ್ಪನ ಕುಂಡಿಸ್ಬಿಡ್ತಾರೆ.
ಹ್ಞೂ
ಇದರಲ್ಲಿ ನಾವು ಅರ್ಧ ಕುಂಟೆ ನಮ್ಮ ಅಪ್ಪನ ಹೆಸರು ಮಾಡಿಕೊಂಡಿರ್ತಾರೆ. ಅರ್ಧ ಕುಂಟೆ ಅದು ಏನು ಕೊಂಡಿಕೊಂಡ್ರು ಅನ್ನೋ ಗೊತ್ತಿಲ್ಲ. ಕೋರ್ಟ್ಗೆ ಏನು ಯಾವ ಇದೂ ಉಲ್ಲೇಖ ಇಲ್ಲ. ಅರ್ಧ ಕುಂಟೆ ಈ ಮನೆದು ಅದೇ ಈಗ ನನ್ನ ಜಾಗ ಒತ್ತುವರಿ ಆಗಿದೆ, DDR ತೋರಿಸಿದ್ದಾರೆ.
ಇವಾಗ ಇದೇನಾಗೈತೆ ಹೇಳಿ ಈ ಮನೆದು?
ಒತ್ತುವರಿ ಇರೋದನ್ನ ಇವರು ಸರ್ವೇರ್ನೆಲ್ಲ ಲಾಕ್ ಮಾಡಿಬಿಟ್ಟು ನಮಗೆ ಭಾಗ ಇಲ್ಲ ಇಷ್ಟೇ ಇದೆ, ಇದೇ ಇದೆ, ಇದೇ ಇದೆ ಅಂತ ಹೇಳ್ಬಿಟ್ರು. ಸರ್ವೇರ್ನ ಹೇಳಿದ್ರು, ಒಂದು ಪಿಕ್ಸ್ನವ್ರು ಹೇಳಿದ್ರು, DDR ಎಲ್ಲ ಇದೇ ಸರಿ ಕರೆಕ್ಟಾಗದೆ ಅಂತ ಹೇಳಿದ್ರು. ನಾವು ಆಮೇಲೆ ಲೋಕಲ್ ಡಿಸ್ಟ್ರಿಕ್ಟ್ ಲೆವೆಲವ್ರಿಗೆ ಅಳತೆಗೆ ಹಾಕೊಂಡು ಆಮೇಲೆ ಅವರು DC ಅವರೆಲ್ಲ ಕೇಳಿದಾಗ ಅವ್ರದ್ದೇನಾದ್ರು ಭಾಗ ಮಾಡಿಕೊಡಿ ಅಂತ ಹೇಳಿದೆ. ಆ ಡಿಸ್ಟ್ರಿಕ್ಟ್ ಲೆವೆಲ್ವ್ರಿಗೆ ಹೇಳಿದ್ರು ಮೇಡಮ್ ಅವ್ರಿಗೆ. ಅವ್ರು ಬಂದು ಅಳತೆ ಮಾಡಿದಾಗ ಈ ಕಡೆ ನಿಮ್ಮ ಜಾಗ ಇದೆ ಅಂತೇಳಿ ನಮಗೆ ಜಾಗ ತೋರಿಸ್ಬಿಟ್ಟು ಹದ್ಬಸ್ತು ಮಾಡಿಬಿಟ್ಟು ಹೋಗಿದ್ದಾರೆ. ಇವ್ರು ಏನು ಹೇಳ್ತವ್ರೆ, ನಮ್ಮದು ರಿಜಿಸ್ಟರ್ ಆಗಿದೆ,
ಹ್ಞೂ
ನಿಮ್ಮ ಅಣ್ಣ ರಿಜಿಸ್ಟ್ರೇಷನ್ ಕೊಟ್ಟವ್ರೆ, ನಮ್ಮ ಜಾಗದಾಗ ನಾವು ಮನೆ ಕಟ್ತೀವಿ ನೋಡಿ, ನೀವು ವಿಭಾಗ ಸೇನ್ ಹಾಕಿದ್ದೀರಾ ಅಂತ ಅವ್ರು ಹೇಳ್ತಾರೆ.
ನಮ್ಮ ಜಾಗ
ಕೋರ್ಟಲ್ಲಿ ಭಾಗ ಆಗಿದ್ದು 2000.
ಹ್ಞೂ
ಸೈಟ್ ಅವರು ಮತ್ತು ನನ್ನ ಅಣ್ಣ ತಮ್ಮದಿರು
ಓಕೆ, ಇವಾಗ ನಿಮಗೆ ಬರಬೇಕು ಅಂತ ಇದೆಯಾ?
ನಮಗೆ ಜಾಗ ಬರಬೇಕು, ಅಳತೆ ಮಾಡಿಸ್ಕೊಳ್ಳಿ, ನೀವೇ ಮಾಡಿಸಿ.
ಸೈಟ್ ಅವರು ಮತ್ತು ನನ್ನ ಅಣ್ಣ ತಮ್ಮದಿರು
ಹ್ಞೂ, ಇನ್ನೂ ಎಷ್ಟು ಅಡಿ ಬರ್ಬೇಕು ಈ ಕಡೆ?
ಈ ಕಡೆ ಇನ್ನೂ 2.5 ಅಡಿ 3 ಅಡಿ ಜಾಗ ಬರುತ್ತೆ ನಮಗೆ.
ಹೌದಾ?
1 ಗುಂಟೆ ಜಾಗ.
ಓಕೆ, ಇವಾಗ ಯಾವ ರೀತಿ ನ್ಯಾಯ ಬರಬೇಕು ಅಂತ ನೀವು ಹೇಳೋದು?
ಈಗ ನಮ್ಮ DDL ಕೊಟ್ಟವ್ರೆ, ಈಗ ಅವರು ರಿಜಿಸ್ಟರ್ ಮಾಡಿ ಕೊಟ್ಬಿಡವ್ರೆ. ಎಷ್ಟೆಷ್ಟು ಒಂದು 32, 42, 43, 44, 45 ಹಿಂಗೆ ರಿಜಿಸ್ಟರ್ ಮಾಡಿಬಿಡವ್ರೆ. ಆ ರಿಜಿಸ್ಟರ್ ಕ್ಯಾನ್ಸಲ್ಲೇ ಮಾಡಿಸ್ಬೇಕಂತೆ, ಇಲ್ಲ ಅಂದರೆ ಮುಂದೆ ನಮ್ಗೆ ತೊಂದರೆ ಆಗುತ್ತಂತೆ. ರಿಜಿಸ್ಟರ್ ಕ್ಯಾನ್ಸಲ್ ಆಗಿಲ್ಲ ಅಂದರೆ ಮುಂದೆ ಬಂದು ನಮಗೆ ಇವರು ಸೈಟ್ ತಗೊಂಡಿರೋರು ತೊಂದರೆ ಆಗುತ್ತಪ್ಪ. ಸರಿ, ನಾನು ಹೋದೆ, ಯಾರನ್ನು ಕೇಳಿದೆ, IGR ಕೇಳಿದೆ, ಇದು ಫ್ರಾಡ್ ಮಾಡಿರೋದು, ಇದನ್ನ ರಿಜಿಸ್ಟರ್ ಕ್ಯಾನ್ಸಲ್ ಮಾಡ್ಸಪ್ಪ ಅಂತ ಹೇಳಿದ್ರು. ನಾನು ರಿಜಿಸ್ಟರ್ ಆಫೀಸಿಗೆ ಹೋಗಿ ಕೇಳಿದೆ, ಕೋರ್ಟಿಂದಲೇ ಕ್ಯಾನ್ಸಲ್ ಮಾಡಿಸ್ಬೇಕಪ್ಪ, ಇದು ನಾವೇನು ಮಾಡೋಕ್ಕಲ್ಲ, ಕೋರ್ಟಲ್ಲಿ ಈಗ ಕೇಸ್ ಹಾಕಿದ್ದೀವಿ,
ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ವಿ.
ಇವಾಗ ನಿಮ್ಮ ಜಾಗ ನಿಮಗೆ ಬರಬೇಕು ಅಂತ ನೀವು.
ನಮ್ಮ ಜಾಗ ನಮಗೆ ಬರಬೇಕು ಅಂತ.
ಸರ್, ನಾವು ಯಾವುದು ಒತ್ತುವರಿ ಮಾಡಿಲ್ಲ ಸರ್. ನಾವು ಒತ್ತುವರಿ ಮಾಡೋಕ್ಕಷ್ಟು ನಾವು ಜಾಗ ಬಿಟ್ಟಿದ್ದೀವಿ. ನಮ್ಮಿಂದ ನಮ್ಮ ಪೇಪರಲ್ಲಿ 42 ಅಂತ ಇದೆ, ನಾವು 36.5 ಕಟ್ಟಿದ್ದೀವಿ.
ನಮ್ದು
ಬೇಕಾದ್ರೆ ಅಳತೆ ಮಾಡ್ಬೋದು. ನಾವು ಅವ್ರ ಹತ್ರ ನಾವು ತಗೊಂಡಿಲ್ಲ ಸರ್, ನಾವು ಅವ್ರ ಅಣ್ಣವ್ರ ಹತ್ರ ತಗೊಂಡಿರೋದೇ ಹೊರ್ತು ನಾವು ಅವ್ರ ಹತ್ರ ತಗೊಂಡಿಲ್ಲ. ಅವ್ರು ನಮ್ಮ ಹತ್ರ ಮಾತಾಡೋ ಅವಶ್ಯಕತೆನೇ ಇಲ್ಲ. ಅವ್ರು ಎಲ್ಲಿ ಮಾತಾಡ್ಕೋಬೇಕೋ ಅಲ್ಲಿ ಮಾತಾಡ್ಕೋಬೇಕು. ಆಮೇಲೆ ಕೋರ್ಟಿಂದ ಕೇಸು ಹಾಕಿದ್ದಾರೆ ಅವರು, ನೋಟಿಸು ಬಂದಿದೆ. ನೋಟಿಸ್ ಏನಲ್ಲಿ ಇರುತ್ತೋ ಅದಲ್ಲಿ ಆಡಬೇಕು ಹೊರತು ಇಷ್ಟು.
ಅದೆಲ್ಲ ಏನೋ
ಆಮೇಲೆ ನಮಗೆ ತುಂಬ ಕಷ್ಟನೂ ಕೊಡ್ತಾರೆ. ಹುಡುಗರ ಹತ್ರ ಬರೋದು, ಏ ಕೆಲಸ ನಿಲ್ಸ್ರು ಅಂತ ಹೇಳೋದು, ಆಮೇಲೆ ಕೇಸ್ ಹಾಕ್ತೀವಿ ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ನಿನ್ನ ಮೇಲೆ ಅಂತ ಬೆಳಗ್ಗೆ ಹೇಳ್ಬಿಟ್ಟು ಹೋಗಿದ್ದಾರೆ.
ಕೇಸ್ ಹಾಕ್ತೀವಿ ಇಲ್ಲಾಂದ್ರೆ
ನಿನ್ನೆ ಬೆಳಗ್ಗೆ 2 ಸಲನೂ ಹೇಳಿದ್ದಾರೆ ಅವರು. ಆಮೇಲೆ ತಿರ್ಗಾ ಗಾಡಿಗಳು ಬರೋಗಿಲ್ಲ ಸರ್. ಗಾಡಿ ಫೋಟೋ ತಗೊಳ್ಳೋದು, ನಮ್ಮದು ವೈಯಕ್ತಿಕವಾಗಿ ಫೋಟೋಸ್ ಎಲ್ಲ ತಗೊಳ್ಳೋ ಅವಶ್ಯಕತೆ ಅವರಲ್ಲಿ ಏನಿದೆ?
ಮೇಡಮ್ ಸ್ವಲ್ಪ ಹತ್ರ ಬರ್ರಿ. ಹಾಂ
ನಮಗೂ ಹಿಂಸೆ ಕೊಡ್ತಾರೆ ಸರ್,
ಮೇಡಮ್, ಮುಂದಕ್ಕೆ ಹೋಗಬೇಡಿ ಮೇಡಮ್ ನೀವು.
ನೀನು ನಿಂತಿದ್ದ ಜಾಗದಲ್ಲೇ ನಿಂತ್ಕೊ.
ಹಾಂ ಹೇಳಿ ಹೇಳಿ. ಹಾಂ
ಹಿಂಸೆ ತುಂಬಾನೇ ಕೊಡ್ತಾರೆ ಸರ್. ಅವರಿಂದ ನಾವು ಹಿಂಸೆ ಪಡ್ತಾ ಇದೀವಿ ಹೊರತು ನಮ್ಮಿಂದ ಅವ್ರಿಗೆ ಯಾವುದೇ ಕಾರಣಕ್ಕೂ ಹಿಂಸೆ ಆಗ್ತಾ ಇಲ್ಲ. ಏನಾದ್ರು ಹಿಂಸೆ ಐತೆ ಅಂದ್ರೆ ಡೈರೆಕ್ಟಾಗಿ ಬಂದು ಕೇಳಲಿ ನಮ್ಮನ್ನ, ಏನಮ್ಮ ಹಿಂಗೆ ಮಾಡ್ತಾ ಇದ್ದೀರಾ, ತಪ್ಪುನೋ ಸರಿನೋ ಕೇಳೋದು ಬಿಟ್ಟು ನೀವು ಹೆಂಗ್ ಬೇಕು ಹಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ರೆ.
ಕರೆಕ್ಟ್, ಹೌದು. ಹ್ಞೂ
ಆಮೇಲೆ ನಮ್ಮ ಯಜಮಾನ್ರಿಗೆ ಬೈಯೋದು ಸರ್, ಏಕವಚನದಲ್ಲಿ ಬೈಯೋದು, ಬೋಳಿ ಮಗನೇ ಅಂತ ಅನ್ನೋದು, ಇವೆಲ್ಲ ಏನು ಕಾನೂನು ಹೇಳ್ಕೊಟ್ಟಿದ್ಯಾ ಅವ್ರಿಗೆ? ಏನಾರ ಕೇಳಿದ್ರೆ ನೀವು ಇಲ್ಲಲ್ಲ ಸಫೇರ್ ಮಾಡ್ತೀರಾ ನೀವು ಮುಂದೆ ಕೋರ್ಟಲ್ಲಿ, ಮುಂದೆಗಡೆ
ನಿಮಗೆ ಮಾಡ್ತೀನಿ ಮುಂದಕ್ಕೆ.
ನೀವು ಮಾತಾಡಿ.
ಇದೆ ನಿಮಗೆ, ಮಾರಿ ಹಬ್ಬ ಅಂತ ಹೇಳ್ತಾರೆ ಅಮ್ಮ.
ಈಗ ನಿಮ್ಮದು ಮೆಜರ್ಮೆಂಟು ಎಲ್ಲ ಕರೆಕ್ಟಾಗಿದೆಯಮ್ಮ?
ಕರೆಕ್ಟಾಗಿದೆ ಸರ್, ಬೇಕಾದ್ರೆ ನೀವು ಅಳತೆ ಮಾಡ್ಕೋಬೋದು. ಯಾರು ಅಳತೆ ಮಾಡೋರು ಬರೋಂಗಿದ್ರೆ ಅಳತೆ ಮಾಡೋಕೆ ಇದು ಮಾಡ್ಕೋಬೋದು
ಈಗ ನಗರಸಭೆಯಿಂದ ಪರ್ಮಿಷನ್ ತಗೊಂಡು ಲೈಸೆನ್ಸ್ ತಗೊಂಡು ಮನೆ ಕಟ್ಟಬೇಕು ಇವರು, ಬಟ್ ನೀವು ತಗೊಂಡಿಲ್ಲ ಅಂತ ಹೇಳಿ ನಗರಸಭೆಯಿಂದ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೇನು ಹೇಳ್ತೀರಿ?
ಅಪ್ಲಿಕೇಶನ್ ಹಾಕಿದೆ.
ಸರ್. ಇವಾಗ ಆಯ್ತು ಸರ್, ಇವಾಗ ನಾವು ಜಮೀನಂತ ತಗೊಂಡಿರೋದು ನಮಗೆ ಅಲ್ವಾ? ನಾನು ಜಮೀನ್ ಸರ್ವೆ ನಂಬರ್ ಆಗಿದೆಯಾ?
ಇದು ಸರ್ವೆ ನಂಬರ್ ಅಮ್ಮ ಇದು.
ಸರ್ವೆ ನಂಬರೇ ಆಗಿರಲಿ ಸರ್, ಇವಾಗ ಕೊಡ್ಲಿ, ನಾನು ತಗೋತೀನಿ ಸರ್.
ಹ್ಞೂ
ಇವಾಗ ಒಂದೇ ಒಂದು ಇದಕ್ಕೇನೆ DC ಇಂದ ನನಗೆ ಸೈನ್ ಹಾಕೊಡ್ಲಿ, ನಾನು ಇವಾಗ ತಗೊಳ್ತೀನಿ. ನನಗೆ ಅವ್ರು ಹಾಕೊಡ್ತಾರಾ ಸರ್? ನಾನು ಎಲ್ಲದಕ್ಕೂ ರೆಡಿಯಾಗಿದ್ದೀನಿ, ಹಾಕೊಡ್ತಾರ ಅವರು? ಇವಾಗ ನಾವು ಕಷ್ಟಪಡ್ತೀವಿ ಸರ್, ನಾವು ಟೀಮ್ ಮಾರೋರು, ನಮ್ಮಮ್ಮ ಅಪ್ಪ ನಾವೆಲ್ಲ ಟೀಮ್ ಮಾರೋರು, ನಾವು ಒಂದೊಂದು ರೂಪಾಯಿಗೂ ಕಷ್ಟ ಬಂದು ಇಲ್ಲಿ ಮನೆ ಕಟ್ಟಿರ್ತೀವಿ. ಇವ್ರು ಹಿಂಗೆಲ್ಲ ಮಾಡಿಬಿಟ್ರೆ
ಸ್ಟಾರ್ಟಿಂಗಲ್ಲಿ ಏನು ಮಾಡಿ
ಸ್ಟಾರ್ಟಿಂಗಲ್ಲಿ ಸರ್ ಪಾಯ ಪೂಜೆ ಮಾಡ್ಬೇಕಾದ್ರೆ ಏ ಇದು ನಂದು, ಏನು ಪೂಜೆ ಮಾಡ್ಕೂಡ್ದು ಅಂತ ನಿನ್ಸ್ಬಿಟ್ಟಿದ್ರೆ.
ಅಲ್ಲ, ಇದು ಸರ್ವೆ ನಂಬರ್ದೇ ಸೈಟು ಅಂತ ನಿಮಗೆ ಗೊತ್ತಿತ್ತಾ ಮುಂಚೆ?
ಹ್ಞೂ, ಗೊತ್ತಿತ್ತು ಸರ್ ನಮಗೆ.
ಓಕೆ.
ಮಾಡಬೇಡ ಅಂತ ಅಂದಿದ್ರೆ ಸರ್ ನಾವು ಮಾಡ್ತಿರ್ಲಿಲ್ಲ. ಇವಾಗ ಮೋಡಾಗಿ ಲಾಸ್ಟ್ ಮೂಮೆಂಟಲ್ಲಿ ಇವರು ಬಂದು ನಮಗೆ ಕಷ್ಟ ಕೊಟ್ಟರೆ
ಹ್ಞೂ.
ತುಂಬಾ ತೊಂದರೆ ಕೊಡ್ತಾರೆ ಸರ್ ಅವ್ರು ನಮಗೆ.
ಏನು ಹೇಳ್ತೀರಮ್ಮ ನೀವೀಗ ಇವಾಗ ಅವರ ಆರೋಪಕ್ಕೆ ನೀವೇನು ಹೇಳ್ತೀರ?
ಇಲ್ಲ ಸರ್, ನಾವು ಮುಂದುವರಿಸ್ತೀವಿ ಸರ್, ಎಷ್ಟೇ ಕಷ್ಟ ಆದರೂ.
ಹ್ಞೂ. ಕಾನೂನು ರೀತಿ ಏನಾಯಿತೋ ಅದು ನೋಡಾಡ್ತೀರಾ?
ಹೌದು, ಕಾನೂನಲ್ಲಿ ಏನೇನು ಬರುತ್ತೋ ಅದು ಮಾಡ್ತಾಯಿದ್ದೀವಿ ನಾವು. ಯಾವುದು ಲೀಗಲಾಗೇ ಮಾಡ್ತಿರೋದು ಸರ್, ಅನ್ಲೀಗಲಾಗಿ ಮಾಡ್ತಾನೆ ಇಲ್ವಲ್ಲ ನಾವು.
ಈಗ ನಗರಸಭೆಯವ್ರು ನೋಟಿಸ್ ಕೊಟ್ಟಿರೋದು ನಿಮ್ಮ ಗಮನಕ್ಕಿಲ್ವಾ?
ಇಲ್ಲ,
ಸರ್ ಗೊತ್ತಿಲ್ಲ ಸರ್ ನಮಗೆ.
ನಮ್ಗೆ ಕೊಟ್ಟಿಲ್ಲ ಸರ್, ಅವರೇ
ಹ್ಞೂ.
ತಂದು ಅವ್ರು ಅಣ್ಸು ಇಲ್ಲ ನಮಗೆ, ಕೊಟ್ಟು ಇಲ್ಲ ಸರ್.
ತಂದಂಟು.
ನಮ್ಮ ಬಿಲ್ಡಿಂಗಲ್ಲಿ ಎಂಟ್ರೆನ್ಸ್ ಇಲ್ಲ,
ಆ ವ್ಯಕ್ತಿನೇ ಬಂದು ನಮ್ಮ ಬಿಲ್ಡಿಂಗ್ ಹತ್ರ ಇದು ಮಾಡಿದಾನೆ ಹೊರ್ತು ನಾವು ಮಾಡಿಸಿಲ್ಲ ಸರ್. ಅವ್ರು ಬಂದು ಯಾವುದೇ ಕಾರಣಕ್ಕೂ ನನ್ನ ಬಂದು ನನ್ನ ಮಾತಾಡಿಸಿ ಹಾಕೂ ಇಲ್ಲ ಸರ್ ಅವರು.
ನಮಗೆ ನೋಟಿಸ್ ಬಂದಿಲ್ಲ.